ಮೂರು ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತೋಗಿರ್ತಕ್ಕಂಥದ್ದು. ಒಟ್ಟು ಆರು ಜನರು. ಅವ್ರಿಗೆಲ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಸುಮಾರು ಹನ್ನೊಂದು ಜಾನುವಾರುಗಳು ಸತ್ತಿದ್ದಾವೆ. ಹನ್ನೊಂದು ಜಾನುವಾರುಗಳು ಅಲ್ಲ, ಹನ್ನೆರಡು ಜಾನುವಾರುಗಳು. ಅದರಲ್ಲಿ ಹನ್ನೊಂದು ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ ಕೊಡ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ. ಒಂದು ಜಾನುವಾರು ಸತ್ತರೆ ಮೂವತ್ತೇಳುವರೆ ಸಾವಿರ ರೂಪಾಯಿ ಕೊಡ್ತೀವಿ. ಆಮೇಲೆ ನಲವತ್ತೆಂಟು ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, ನಲವತ್ತೆಂಟು ಮನೆಗಳು, ಒಂಬೈನೂರ ಐವತ್ತು ಭಾಗಶಃ ಆಗಿರ್ತಕ್ಕಂಥ ಮನೆಗಳು. ನೀವು ಪ್ರಶ್ನೆ ಕೇಳ್ಬೋದು, ಮಳೆ ಬರ್ತಾ ಇದೆಯಲ್ಲ, ಆ ಯಡಿಯೂರಪ್ಪ ಐದು ಲಕ್ಷ ಕೊಟ್ಟಿದ್ರು, ನೀವ್ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು. ಅದು ಭಾಳ ದುರುಪಯೋಗ ಆಗಿದೆ ಅಂಥೇಳಿ ದೂರುಗಳು ಬಂದಿದ್ದವು. ಜೊತೆಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗಲಿಲ್ಲ ಅಂತ ಕೂಡ ದೂರು ಬಂದಿದ್ದವು. ಆ ಕಾರಣದಿಂದ ನಾವೇನು ಮಾಡ್ತಿದ್ವಿ ಅಂದರೆ, ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಡ್ತೀವಿ. ಒಂದು ಮನೆ ಕಟ್ಕೊಡಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಅದೇ ಜಾಗದಲ್ಲಿ ಕಟ್ಕೊತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ ಗೊತ್ತಿಲ್ಲ. ಅವ್ರಿಗೆ ಅವ್ರಿಗೆ ಬಿಡ್ತೀವಿ ಮನೆಯವ್ರಿಗೆ. ನಿಜ ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ. ಮತ್ತು ಮನೆ ಕಟ್ಕೊಡೋದಕ್ಕೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ತೇವೆ. ಅವರು ಅವರು ಪದೇ ಪದೇ ಮನೆ ನೀರು ನುಗ್ಗುತ್ತೆ ಅನ್ನೋದಾದರೆ, ಮನೆ ಹಾನಿ ಆಗುತ್ತೆ ಅಂದರೆ, ಅವ್ರು ಬೇರೆ ಕಡೆ ಎಲ್ಲಿ ಕಟ್ಕೋತಾರೆ ಅಲ್ಲಿ ಕೊಡ್ತೀವಿ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಅಂತ ಇರ್ತದೆ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್, ಇನ್ನೊಂದು National Disaster Fund Management Fund ಅಂತ ಇರ್ತದೆ. S D R relief fund, sorry management ಅಲ್ಲ, ರಿಲೀಫ್ ಫಂಡ್ ಕೇಂದ್ರ ಸರ್ಕಾರದವರು ಕೊಡ್ತಾರೆ. ನಾವು ಅವ್ರ ಪ್ರಕಾರನೇ ಕೊಡಬೇಕು ಅಂತೇನಿಲ್ಲ. ಈಗ ಅವ್ರು ಕೊಡಬೇಕಾಗಿರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟೇ. ನಾವು ಮನೆ ಕಟ್ಕೊಡ್ತೀವಲ್ಲ, ಮನೇನು ಅಡಿಷ್ನಲ್ ಆಗಿ ಮನೆ ಕಟ್ಕೊಡ್ತೀವಿ. ಸೊ ಅದರಿಂದ ಆರೂವರೆ ಸಾವಿರ ರೂಪಾಯಿ ಕೊಡಬೇಕು ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸಸ್ಗೆ ಅಂತ ಇದೆ ಎನ್ ಡಿ ಆರ್ ಎಫ್ norms ಪ್ರಕಾರ. ನಾವು ಐವತ್ತು ಸಾವಿರ ಕೊಡ್ತಾ ಇದ್ದೀವಿ, ಐವತ್ತು ಸಾವಿರ ನಾವು ಕೊಡ್ತಾ ಇದ್ದೀವಿ. That means to say ನಲವತ್ತ್ಮೂರುವರೆ ಸಾವಿರ ಹೆಚ್ಚಾಗಿ ಕೊಡ್ತಾ ಇದ್ದೀವಿ, ತೊಂದರೆ ಆಗಬಾರ್ದು ಅವರಿಗೆ ಅಂತೇಳಿ. ಯಾಕೆಂದರೆ ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಮುಕ್ಕಾಲು ಭಾಗ ಆದರೆ, ಅರ್ಧ ಆದರೆ, ಕಾಲು ಭಾಗ ಆದರೆ ಅಂತ ಇದ್ದರು. ಆ ಥರದ್ದು ಬೇಡ, ಎಲ್ರಿಗೂ ಒಂದೇ ಥರ ಕೊಟ್ಕೊಳ್ಳೋಣ ಅಂತೇಳಿ ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸ್ಗಳಿಗೆಲ್ಲ ಕೊಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ಈಗಾಗಲೇ ಹದಿನೇಳು ಜನರಿಗೆ ಮನೆ ಪೂರ್ಣ ಆಗಿರ್ತಕ್ಕಂಥವ್ರಿಗೆ ದುಡ್ಡು ಕೊಟ್ಬಿಟ್ಟಿದ್ದೀವಿ. ಇನ್ನು ಉಳಿದವ್ರಿಗೂ ಕೂಡ ಇವತ್ತು ನಾಳೆ ಒಳಗಡೆ. ಸೊ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು ಕೃಷಿ ಬೆಳೆ ನಲವತ್ತೊಂದು ಸಾವಿರದ ಏಳ್ನೂರ ಹೆಕ್ಟೇರ್ನಲ್ಲಿ ಆಗಿದೆ. ಆಮೇಲೆ ತೋಟಗಾರಿಕೆ ಬೆಳೆ ಮುನ್ನೂರ ಎಪ್ಪತ್ತೆರಡರಲ್ಲಾಗಿದೆ. ವಿದ್ಯುತ್ ಶಕ್ತಿ ಕಂಬಗಳು ಎರಡು ಸಾವಿರದ ಒಂಬೈನೂರ ಅರವತ್ತೆರಡು ಆಗಿದ್ದಾವೆ. ಅವನ್ನೆಲ್ಲ ಹೇಳಿದ್ದೀನಿ ಕೆ ಇ ಬಿ ಇವರಿಗೆ ಇವರಿಗೆ ಬೆಸ್ಕಾಮ್ನವ್ರಿಗೆ ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಕಂಬಗಳಾಗಿರ್ಬೋದು ಅಥವಾ ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ಇವಕ್ಕೆಲ್ಲ ಈಗ ಕೂಡಲೇ ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದು. ರಸ್ತೆ ಇವೆಲ್ಲ ಬೆಳೆ ಹಾನಿ, ರಸ್ತೆ ಇವೆಲ್ಲ ಮಳೆಗಾ ಮಳೆ ಒಂದೇ ಸಮಯ ಬೀಳ್ತಾ ಇದೆ. ಮಳೆ ನಿಂತ ತಕ್ಷಣ ಅವಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವರ ಆರೋಪ ಸುಳ್ಳು ಆರೋಪಗಳು ಮಾಡ್ತಾರಪ್ಪ. ಇವೆಲ್ಲ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದೀವಿ ರೀ? ಸಿ, ಅವರಿದ್ದಾಗ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. ಆದೇಶ ಆಗಿದೆಯಲ್ವೇನ್ರಿ?
ಆಗಿದೆ ಸರ್.
ಹಾಂ, ಗೊತ್ತಾಯ್ತಾ?
ನನ್ನಿಂದನೂ ಎಲ್ಲ ತಹಶೀಲ್ದಾರ್ಗಳಿಗೆ ಆದೇಶ ಹೊರಡಿಸಿದ್ದೇನೆ ಸರ್.
ಆ ಆದೇಶ ತಹಸೀಲ್ದಾರ್ಗಳಿಗೆಲ್ಲ ತಲುಪಿದೆ.
ಎಸ್.
ಸರ್ಕಾರ ಆದೇಶ ಮಾಡಿ ಡಿ ಸಿಗೆಲ್ಲ ತಲುಪಿಸಿ, ಡಿ ಸಿ ಇನ್ ಟರ್ನ್ ತಹಸೀಲ್ದಾರ್ಗಳಿಗೆಲ್ಲ ಕಳಿಸಿದ್ದಾರೆ.
ಸರ್ ಈಗ
ಅಲ್ಲೇ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಮಾಡಿಸಿ ಬೆಳೆ ಮಳೆ ಇಲ್ಲದೇ ಬೆಳೆ ಹಾನಿ ಆಗಿದ್ದರೆ ಅವ್ರಿಗೆ ಪರಿಹಾರ ಕೊಡೋದು ಮಾಡ್ತೀವಿ.
ಸರ್ ಈಗ ಸರ್ಕಾರದ ಪರವಾಗಿ ನೀವೆಲ್ಲ ಓಡಾಡ್ತಾ ಇದ್ದೀರಿ, ಆದ್ರೆ ಕಾಳಜಿ ಕೇಂದ್ರದ ಹೆಸರಲ್ಲಿ belagavi ಯಲ್ಲಿ ಅಧಿಕಾರಿಗಳು ರೊಕ್ಕ ಲೂಟಿ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ ಸರ್. ಕಾಳಜಿ ಕೇಂದ್ರದ ಹೆಸರಿಗೆ ಮಾತ್ರ ಇರುವಂತದ್ದು
ನಿಮ್ಮ ಹತ್ರ ಏನು ಎವಿಡೆನ್ಸ್ ಇದೆ?
ದಾಖಲೆ ಇದಾವೆ ಸರ್.
ಎಲ್ಲ ಕೊಡು ಸ್ವಲ್ಪ, ಅದನ್ನು ಕ್ರಮ ತಗೊಳ್ಳೋಣ ಅವ್ರ ಮೇಲೆ.
ಆಯ್ತು, ಓಕೆ,
ಕೊಡು ತಮ್ಮ, ನೀನು ಸಹಾಯ ಮಾಡು.
ಆಯ್ತು.
ಯಾರ್ಯಾರು ಆ ಥರ ಮಾಡಿದ್ರೆ ದಾಖಲಾತಿ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಎರಡ್ ನೂರ ಅರವತ್ತೊಂದು ಜನರಿಗೆ ಇಟ್ಟಿದೀವಿ ಅಂತೇಳಿ.
See, we are going to take action against the erred people or corrupt people. Please give us ಅವ್ರ ಹೆಸರು, ದಾಖಲಾತಿ ಎಲ್ಲ ಕೊಡು. ಈಗ ಟೆಕ್ನಿಕಲ್ ರಿಪೋರ್ಟ್ ತಗೊಂಡು, ಯಾಕಂದರೆ ಇಂಜಿನಿಯರ್ಗಳು ಅದು ಮಾಡೋದು. ನಾನು I am not a technical man. ಎಷ್ಟು ಎತ್ತರ ಮಾಡೋಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ಅದನ್ನು ಅದನ್ನು ನಾನು ಇಂಜಿನಿಯರ್ಗಳ ಜೊತೆ ಮಾತಾಡ್ತೀನಿ, because I am not a technical man ಅಲ್ವಾ? ನೀನು ಟೆಕ್ನಿಕಲ್ ಮ್ಯಾನ್ ಅಲ್ಲ. ಅದರಿಂದ ಅವರು ಅವ್ರು ಕೇಳ್ಬಿಟ್ಟು ಮಾಡಿ. ಈಗ ನೋಡಪ್ಪ, ದುಡ್ಡಿಗೆ ತೊಂದರೆ ಇಲ್ಲ. ಈಗಾಗಲೇ ಇನ್ನೂ ಡಿ ಸಿ ಹತ್ರ ನಲವತ್ತ ಎಂಟು ಕೋಟಿ ಇದೆ ಇನ್ನು ಪಿ ಡಿ ಅವರ ಅಕೌಂಟ್ನಲ್ಲಿ, ತಹಸೀಲ್ದಾರ್ಗಳ ಹತ್ರ ಇದೆ. ಇನ್ನೂ ಬೇಕಾದರೂ ಕೊಡ್ತೀವಿ. ಆಮೇಲೆ ಮನೆಗಳಿಗೆ ಇವಕ್ಕೆಲ್ಲ ಬೇರೆ ಬೇರೆ ದುಡ್ಡು, ಬೇರೆ ಹಣ ಕೊಡ್ತೀವಿ. ರಸ್ತೆಗಳು ರಿಪೇರಿ ಮಾಡಲಿಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಮತ್ತು ಬ್ರಿಡ್ಜ್ಗಳು ಮಾಡೋದಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಮಾಡ್ತಾರೆ. ಅವರು ಪೋಸ್ಕೋ ಕೇಸ್ನ ಸಿಕ್ಕಾಕಂದ್ರೆ ಅವ್ರು ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ ಹೇಳಪ್ಪ ನೀನೆ? ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಾಗ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಒಳಗಡೆ ಇರಬೇಕಾಗಿತ್ತು. ಸುಮ್ಮನೆ ಇವೆಲ್ಲ ಅದು ಅವ್ರು ಮಾಡೋದೆಲ್ಲ ಅವ್ರ ಕ ಅವ್ರ ತಟ್ಟೆನಲ್ಲಿ ಯಗ್ ಯಜ್ಞ ಅಲ್ಲ, ಕತ್ತೆ ಬಿದ್ದಿದೆ. ಇಪ್ಪತ್ತೊಂದು ಪ್ರಕರಣಗಳು ನಾನೆಲ್ಲ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅವೆಲ್ಲ ಕೆಲವೆಲ್ಲ ಈಗಾಗಲೇ ಸಿ ಐ ಡಿ ಎಂಕ್ವೈರಿ ಪ್ರಾರಂಭ ಆಗಿದೆ. ಇನ್ನು ಉಳಿದವಕ್ಕೂ ಎಂಕ್ವೈರಿ ಮಾಡ್ತೀವಿ.